ದೇಶದ ಸಮಗ್ರ ಅಭಿವೃದ್ಧಿಯೊಂದಿಗೆ ವಿಕಸಿತ ಭಾರತದ ಪರಿಕಲ್ಪನೆಯನ್ನು ಹೊಂದಿರುವ ಪ್ರಧಾನಮಂತ್ರಿ ನರೇಂದ್ರ modi ಅವರ ಕೈ ಬಲಪಡಿಸಲು ನನ್ನನ್ನು ಆಯ್ಕೆ ಮಾಡುವ ಮೂಲಕ ಅವರನ್ನು ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ ಮಾಡಬೇಕು ಎಂದು ಚಾಮರಾಜನಗರ ಲೋಕಸಭಾ ಕ್ಷೇತ್ರದ bjp ಅಭ್ಯರ್ಥಿ ಬಾಲರಾಜ್ ಮತದಾರರಲ್ಲಿ ಮನವಿ ಮಾಡಿಕೊಂಡರು. ಇಂದು ನಂಜನಗೂಡು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಹೆಗ್ಗಡಹಳ್ಳಿ, ಹುಲ್ಲಹಳ್ಳಿ, ಹುರ ಹಾಗೂ ಕಳಲೆಯಲ್ಲಿ ಮಹಾಶಕ್ತಿ ಕೇಂದ್ರಗಳ ಕಾರ್ಯಕರ್ತರ ಸಭೆ ನಡೆಸಿ ಮತಯಾಚನೆ ಮಾಡಿ ಮಾತನಾಡಿದ ಅವರು, ಕಳೆದ ಹತ್ತು ವರ್ಷಗಳಿಂದ ದೇಶದ ಸಮಗ್ರ ಅಭಿವೃದ್ಧಿಗಾಗಿ ಶ್ರಮಿಸುತ್ತಿರುವ ನಮ್ಮ ಹೆಮ್ಮೆಯ ಪ್ರಧಾನಿ ನರೇಂದ್ರ modi ಅವರನ್ನು ಅತ್ಯಂತ ಹೆಚ್ಚಿನ ಬಹುಮತದಿಂದ ಮತ್ತೊಮ್ಮೆ ಪ್ರಧಾನಮಂತ್ರಿಗಳಾಗಿ ಮಾಡಬೇಕಾಗಿದೆ. ರಾಜ್ಯದಲ್ಲಿ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಹಾಗೂ ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರ ಅವರ ನಾಯಕತ್ವದಲ್ಲಿ ಪಕ್ಷ ಸಂಘಟಿತವಾಗಿ ಕಾರ್ಯಕ್ರಮ ರೂಪಿಸುತ್ತಿದ್ದು, ರಾಜ್ಯದಲ್ಲಿ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ bjp jds ಮೈತ್ರಿಕೂಟ ಅಭೂತಪೂರ್ವ ಗೆಲುವು ಸಾಧಿಸಲಿದೆ ಎಂದು ಹೇಳಿದರು.
ತರಲ್ಲ, ಸದಾಕಾಲ ನಿಮ್ ಜೊತೆಗಿರ್ತೀನಿ. ಈ ಕ್ಷೇತ್ರದಲ್ಲಿ ಈಗ ನಾವು ಶಾಸಕರಿಲ್ಲ, ಬೇರೆ ಕ್ಷೇತ್ರಗಳಲ್ಲಿ ಶಾಸಕರಿಲ್ಲ, ಎಂಟು ಕ್ಷೇತ್ರಗಳಲ್ಲೂ ನಮ್ಮವರು ಅಂತ mla ಇಲ್ಲ, jds ನವರು ಒಂದು ನಮ್ಮಲ್ಲಿ ಜೊತೆಗಿದ್ದಾರೆ. ಎಲ್ಲಿ? ಹನೂರಲ್ಲಿ. ಅದು ಹೊರತುಪಡಿಸ ನಮಗೆ ಶಾಸಕರಿಲ್ಲ. ನನಗೊಂದು ಅವಕಾಶ ಕೊಟ್ರೆ ಆ ಸ್ಥಾನವನ್ನು ತುಂಬಿಕೊಂಡು ನಿಮ್ ಜೊತೆಗಿರ್ತೀನಿ ಸದಾಕಾಲ. ನಾನು ಯಾವುದೇ ಕಾರಣಕ್ಕೂ ತಲೆ ತಗ್ಸ್ಕೊಂಡು ಹೋಗೋದು ಅಥವಾ ಇನ್ನೇನೋ ನಂದೇನೋ ಸಮಸ್ಯೆಯಲ್ಲಿ ಉಳ್ಕೊಳ್ಳೋದು ಅಥವಾ ಇನ್ನೇನೋ ಮಾಡಕೊಡೋದಲ್ಲ. ನಾನು ಸಾರ್ವಜನಿಕ ಸೇವೆಯಲ್ಲಿ ಬದುಕಿ ಸಾರ್ವಜನಿಕರ ಜೊತೆ ನಿಮ್ ಜೊತೆ ಒಡನಾಟ ಇಟ್ಕೊಂಡು ಬದುಕಬೇಕು ಅಂತಕ್ಕಂಥವ್ನು. ಇವತ್ತು ನನಗೊಂದು ಅಗಾಧವಾದ ಶಕ್ತಿ ಒಂದಿದೆ. ಈಗ ರಾಜ್ಯದ ದೇಶದಲ್ಲಿ ನರೇಂದ್ರ ಮೋದಿಜಿಯವರ ಹೆಸರನ್ನ ಹೇಳಿದ್ರೇನೆ ಒಂದು ಶಕ್ತಿ ಇದೆ. ಈ ದೇಶಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಶಕ್ತಿಯನ್ನ ದಾರಿ ಎರೆದಂಥವ್ರು, ಈ ದೇಶಕ್ಕೋಸ್ಕರನೇ ಹುಟ್ಟಿರೋದವರು. ಅವರು ಬ್ರಹ್ಮಚಾರಿಗಳು. ಅವ್ರು ಯಾರಿಗೋಸ್ಕರ ಮಾಡ್ಬೇಕಲ್ಲ, ದೇಶಕ್ಕೋಸ್ಕರ ಮಾಡ್ತಾ ಇದ್ದಾರೆ. ಅವ್ರನ್ನ ಉಳಿಸ್ ಮೂರನೇ ಬಾರಿಗೆ ಅವ್ರನ್ನ ಪ್ರಧಾನಮಂತ್ರಿಯನ್ನಾಗಿ ಮಾಡ್ಬೇಕು ಅಂದ್ರೆ ಆ ಉಳಿಸ್ಕೊಳ್ಳುವಂತ ಕೆಲಸ ನಿಮ್ಮ ಮೇಲಿದೆ. ನೀವು ಕೊಡ್ತಕ್ಕಂಥ ಒಂದೊಂದು ಮತಗಳು ಕೂಡ ನರೇಂದ್ರ ಮೋದಿಜಿಯವರಿಗೆ ಅರ್ಪಣೆ ಆಗುತ್ತೆ, ಈ ದೇಶಕ್ಕೆ ಅರ್ಪಣೆ ಆಗುತ್ತೆ, ಈ ದೇಶದ ಉಳಿವಿಗಾಗಿ ಅರ್ಪಣೆ ಆಗುತ್ತೆ. ಅದೇ ತರ ನರೇಂದ್ರ ಮೋದಿಜಿಯವ್ರ ನಂತರನೂ ಕೂಡ ಈಗ ವಿಜೇಂದ್ರನವರು, ಈ ರಾಜ್ಯದ ಮತ್ತೆ ಯಡಿಯೂರಪ್ಪ ಸಾಹೇಬರು, ನಮ್ಮ ಎಲ್ಲ ನಾಯಕರುಗಳು, ನಮ್ಮ ಜಿಲ್ಲೆ ನಮ್ಮ ರಾಜ್ಯದ ಎಲ್ಲ ನಾಯಕರುಗಳು ಸಂಕಲ್ಪ ಮಾಡಿದ್ದಾರೆ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸ್ಥಾನಗಳನ್ನ ಗೆಲ್ಸಿ ಕೊಡ್ಬೇಕು ಅಂತ. ಆ ಕೊಡ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ಮತಗಳು ಕೂಡ ನನಗ್ ಕೊಡ್ತಕ್ಕಂಥ ಮತ ಆದ್ರೂ ಅದು ಮೋದಿಜಿಯವರಿಗೆ, ನನಗ್ ಕೊಡ್ತಾ ಮತ ಯಡಿಯೂರಪ್ಪನವ್ರಿಗೆ, ನಮಗ್ ಕೊಡ್ತಾ ಕೊಡ್ತಕ್ಕಂಥ ಮತ ಶ್ರೀನಿವಾಸ ಪ್ರಸಾದ್ ಅವ್ರಿಗೆ, ನನಗ್ ಕೊಡ್ತಕ್ಕಂಥ ಮತ ಎಲ್ಲ ಸಹೃದಯರಿಗೆ, ನಮ್ಮ ಪಕ್ಷದ ಎಲ್ಲ ನಾಯಕರುಗಳಿಗೆ ಹೋಗುತ್ತೆ. ಈ ದೇಶದ ಒಂದು ಕನಸಿದೆ, ನಿಮ್ಮೆಲ್ಲರಿಗೂ ಗೊತ್ತಿದೆ. ಐನೂರು ವರ್ಷಗಳ ತರುವಾಯ ರಾಮ ಮಂದಿರ ನಿರ್ಮಾಣ ಆಗಿದೆ. ಐದು ಐನೂರು ವರ್ಷಗಳ ತರುವಾಯ ಉಳಿಸ್ಕೊಳ್ಳುವಂತ ಕೆಲಸ ಆಗಿದೆ. ನಮ್ಮ ಪರಂಪರೆಯನ್ನ, ನಮ್ಮ ದೇಶವನ್ನ, ನಮ್ಮ ದೇಶದಲ್ಲಿರೋ ಆಸ್ತಿಯನ್ನ ಉಳಿಸ್ಬೇಕಾದಂತ ಅನಿವಾರ್ಯತೆ ನಮಗಿದೆ. ತ್ರೀ ಸೆವೆಂಟಿಕಲ್ ಆರ್ಟಿಕಲ್ ರದ್ದಾಗ್ಬಿಟ್ರೆ ಈ ದೇಶದಲ್ಲಿ ಎಲ್ಲ ಸಂಪೂರ್ಣವಾಗಿ ನಾಶ ಆಗ್ಬಿಡ್ತದೆ, ಕಾಶ್ ಜಮ್ಮು ಕಾಶ್ಮೀರ ಹತ್ತಿ ಉರಿದ್ಬಿಡ್ತದೆ ಅಂದ್ರು. ಏನಾಯ್ತು? ಏನೂ ಆಗ್ಲಿಲ್ಲ. ನಾನು ಇತ್ತೀಚೆಗೆ ಕಳೆದ ವರ್ಷ ಕಾಶ್ಮೀರ್ಗೆ ಹೋಗಿದ್ದೆ. ಕಾಶ್ಮೀರ್ಗೆ ಹೋಗಿದ್ದಂತ ಸಂದರ್ಭದಲ್ಲಿ ಡ್ರೈವರ್ಗಳು ಹೇಳ್ತಾರೆ, ಈ ಒಂದು ಕೆಲಸವನ್ನ modi ಮಾಡಿದ್ರಿಂದ ನಮ್ಮ ಕುಟುಂಬದಲ್ಲಿ ಇವತ್ತು ಬೆಳಿಗ್ಗೆ ಡ್ರೈವರ್ ಏಳು ಗಂಟೆಗೆ ಹೊರಗಡೆ ಬರ್ತೀನಿ, ರಾತ್ರಿ ಎಂಟು ಗಂಟೆಗೆ ಮನೆಗೆ ಹೋಗ್ತೀನಿ. ಮೊದಲು ನಾನು ಹನ್ನೆರಡು ಗಂಟೆಗೆ ಹೊರಗಡೆ ಬರ್ತಿದ್ದೆ. ಬರುವಾಗ ನನ್ನ ಎಲ್ಲ ನನ್ನ ಹೆಂಡತಿ.